ನಾವು ಬೆಂಗಳೂರಿಗೆ ಹೋಗಿ ಸರ್ಕಾರ ಕೈಯಾಗನ ಕೊಟ್ಟಿವ್ರಿ. ಸರ್ಕಾರಕ್ಕೆ ಮುಟ್ಟಿಲ್ಲ ಅಂದ್ರೆ ಇನ್ನೇನ್ ಹೇಳುದು? ಯಾರ ಕೈಯಾಗ ಕೊಡ್ಬೇಕಿನ್ನ? ಈ ಮುಖ್ಯಮಂತ್ರಿ ಕೈಯಾಗ ಕೊಟ್ಟಿವು, ಉಪ ಇವ್ರ ಕಂದಾಯ ಮಂತ್ರಿ ಕೈಯಾಗ ಕೊಟ್ಟಿವು, ಉಪ ಮುಖ್ಯಮಂತ್ರಿ ಕೈಯಾಗ ಕೊಟ್ಟಿವ್ರಿ. ಮತ್ತೇನ್ ಅವರ ಸರ್ಕಾರ ರೀ, ಮಂತ್ರಿಗಳ ಸರ್ಕಾರ, ಮತ್ತ ಅವ್ರ ಕೈಯಾಗ ಕೊಟ್ಟಿವ, ಸರ್ಕಾರಕ್ಕೆ ಮುಟ್ಟಿ ಇಲ್ಲ ಅಂದ್ರೆ ಏನ್ ಅರ್ಥ ಹೇಳ್ಬೇಕು? ಅದಕ್ಕ ಒಂದು ಬೊಮ್ಮಾಯಿ ಸರ್ಕಾರ ಇದ್ದಾಗ ನಮಗೊಂದು ಆದೇಶ ಮಾಡಿದ್ರ, ಮಾಲಿಂಗಪುರ, ಬಂಕಾಪುರ, ಸಂಕೇಶ್ವರ ಹಿಂಗ ಒಂದ್ 6 ಹಳ್ಳಿ 6 ಊರುಗಳನ್ನ ನಾವು ಆದೇಶ ಮಾಡಿದ್ವಿ. ಸರ್ಕಾರ ಇದು ಏನ್ ತಾಲೂಕಾ ಘೋಷಣೆ ಮಾಡಿದ್ವಿ ಅಂತ ಹೇಳಿದ್ರು. ಒಂದು ಪತ್ರನೂ ಕೊಟ್ರು, ಮಾನ್ಯ ನಮ್ಮ ಶಾಸಕರು ತಂದು ಕೊಟ್ಟಿದ್ರು. ಆದ್ರೆ ತದನಂತರ ಅದ ಸರ್ಕಾರ ಡಿಸಾಲ್ವ್ ಆಯ್ತು. ಮುಂದೆ ನಮ್ದು ಅದು ಅಲ್ಲಿಗೆ ಉಳಿದು ಬಿಡ್ತು. ಆಮ್ಯಾಗ ನಾವು ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯನವ್ರಿಗೆ ಭೇಟಿ ಆದ್ವಿ ವಿರೋಧ ಪಕ್ಷದ ನಾಯಕರಿದ್ದಾಗ. ಅವ್ರು ಏನ್ ಹೇಳಿದ್ರು, ನಾವು ವಿರೋಧ ಪಕ್ಷದ ನಾಯಕ ಅದು ಈಗ ಮುಂದಿನ ದಿನಗಳಲ್ಲಿ ನಮ್ಮ ಸರ್ಕಾರ ಬಂದ ಕೂಡಲೇ ನಾವು ಮಾಲಿಂಗಪುರ ತಾಲೂಕಾ ಘೋಷಣೆ ಮಾಡ್ತೀವಿ ಅಂತ ಮಾತು ಕೊಟ್ಟಿರು. ಅದೇ ರೀತಿ ಸರ್ಕಾರ ರಚನೆ ಆಗಿ, ಸಿದ್ದರಾಮಯ್ಯ ಸರ್ಕಾರ ರಚನೆ ಆಗಿ ಒಂದ್ 2 ತಿಂಗಳದಾಗ ಮತ್ತೆ ಮಾಲಿಂಗಪುರ ಮಹಾಜನತೆಗಳನ್ನ ಕರ್ಕೊಂಡು ಹೋಗಿ ನಾವು ಸಿದ್ದರಾಮಯ್ಯ ಸಾಹೇಬರಿಗೆ ಮನೆಗೆ ಒಬ್ಬ ಉಮಾಶ್ರೀ ಅವರು ಇದ್ರು, ಇಲ್ಲಿ ಎಲ್ಲ ನಮ್ಮ ಲೀಡರ್ಸ್ ಇದ್ರು. ಹೋದಾಗ ಮತ್ತೆ ಏನಂದ್ರ ಸಿದ್ದರಾಮಯ್ಯನವರು ನಮಗೆ ಟೈಮ್ ಕೊಡ್ರಿ, ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಕಂದಾಯ ಮಂತ್ರಿ ಅವ್ರಿಗೆ ಭೇಟಿ ಆದ್ವಿ, ಅವರು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಈಗ ಮಾನ್ಯ ಫ್ಲಡ್ ಬಂದಾಗ ಇಲ್ಲಿ ಬಂದಿದ್ರು. ಬಂದಾಗ ನಾವೆಲ್ಲರೂ ಕೂಡಿ ರಥ ರೋಡ್ಗೆ ಬಂದ್ ಮಾಡಿ ಅವ್ರಿಗೆ ಭೇಟಿಯಾಗಿ ಕೇಳಿದಾಗಿ ಅವ್ರು ಇಲ್ಲ, ನಾವು ತಾಲೂಕ ಮಾಡತ್ತೀವಿ, ಆದ್ರೆ ಒಂದ ಎರಡ ಮಾಡಾಕ್ ಬರೋದಿಲ್ಲ, ಮಾಡೋವ್ರು ಅದೀವಿ, ಮಾಡುವವರೆಗೆ ನೀವು ಶಾಂತ ರೀತಿಯಿಂದ ಇರ್ರಿ ಅಂತ ಹೇಳಿ ಮಾತು ಕೊಟ್ಟು ಹೋಗ್ಯಾರ.
ಸಮಿತಿ ಅಡಿಯಲ್ಲಿ ಪುರಸಭೆಯ ಸದಸ್ಯರಾದ ಶೇಖರ್ ಅಂಗಡಿ ಅಂತ ಹೇಳೋದು. ಈಗಾಗಲೇ ತಾಲೂಕು ಹೋರಾಟ ಒಂದು ವರ್ಷ 1000 ದಿನಗಳವರೆಗೆ ಹೋರಾಟವನ್ನ ಮುಗ್ಧತೆಯಿಂದ ಮಾಡ್ಕೊಂಡು ಬಂದಿದ್ದೀವಿ. ಈಗಾಗಲೇ ತಾಲೂಕಾ ಹೋರಾಟ ಸಮಿತಿ ಅಧ್ಯಕ್ಷ ಸಂಗಪ್ಪ ಹಲ್ಲಿ ಅವರ ಒಂದು ನೇತೃತ್ವದಲ್ಲಿ ಇವತ್ತು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮಾನ್ಯ AC ಸಾಹೇಬರು ಇನ್ನು 3 ದಿನಗಳೊಳಗಾಗಿ ಜಿಲ್ಲಾಧಿಕಾರಿಗಳನ್ನ ಕರೆಸಿ ಅವರದ್ದು ಚರ್ಚಿಸುವಂತ ಒಂದು ವ್ಯವಸ್ಥೆಯನ್ನ ಈಗ ಆಶ್ವಾಸನೆ ಕೊಟ್ಟ ನಂತರ ಈ ಒಂದು ಹೋರಾಟವನ್ನ ನಾವು ಹಿಂಪಡೆದಿದ್ದೀವಿ. ಆದ್ದರಿಂದ ಸಮಸ್ತ ಮಾಲಿಂಗಪುರ ಜನತೆಗೆ ಇವತ್ತಿನ ಹೋರಾಟದಲ್ಲಿ ಭಾಗವಹಿಸಿದ ಎಲ್ಲ ಸುತ್ತಮುತ್ತಲ ಹಳ್ಳಿಯ ನಾಗರಿಕರಿಗೂ ಕೂಡ ಒಂದು ಹೃತ್ಪೂರ್ವಕವಾದಂತ ತಾಲೂಕು ಹೋರಾಟ ಸಮಿತಿ ಪರವಾಗಿ ಸಂಗಪ್ಪನ ಹಲ್ಲಿ ಅವರ ನೇತೃತ್ವದಲ್ಲಿ ನಡೆದ ಆಗಮಿಸಿದ ಎಲ್ಲ ಜನರಿಗೂ ತುಂಬ ಹೃದಯ ಧನ್ಯವಾದ ಸಲ್ಲಿಸ್ತೇನೆ. ಇನ್ನು ಮುಂದಿನ ರೂಪರೇಷೆಗಳ ಬಗ್ಗೆ ಈಗಾಗಲೇ ತಾಲೂಕು ಹೋರಾಟ ಸಮಿತಿ ಅಧ್ಯಕ್ಷ ಹೇಳಿದ್ರು. ಆದರೆ ನಾನು ಒಂದು ಅವರಲ್ಲಿ ವಿನಂತಿ ಮಾಡ್ಕೋತೀನಿ, ಇನ್ನು ಬರ್ತಕ್ಕಂಥ ಎಲ್ಲ ಪುರಸಭಾ ಸದಸ್ಯರನ್ನ ಒಳಗೊಂಡು ತಾಲೂಕಿನಲ್ಲಿ ನಮಗ ತಾಲೂಕು ಎಷ್ಟು ಹಳ್ಳಿಗಳನ್ನ ನಾವು ಸೇರಿಸ್ಕೊತೀವೋ ಅಷ್ಟು ಹಳ್ಳಿಯ ಹಿರಿಯರನ್ನ ಕರ್ಕೊಂಡು ಆ ಒಂದು ಸಭೆಯನ್ನ ಮಾಡಿ ನಂತರ ಇದರ ರೂಪರೇಷೆ ಯಾವ ಮಟ್ಟಕ್ಕೆ ಸಲ್ತತೋ ತಾಲೂಕು ಆಗುವವರೆಗೆ ಅಲ್ಲಿ ಚರ್ಚಿಸಿ ಮುಂದಿನ ರೂಪರೇಷೆಗಳನ್ನ ಹಮ್ಮಿಕೊಂಡ್ರೆ ಸೂಕ್ತ ಅನ್ನುವಂತ ಮಾತನ್ನ ಮಾನ್ಯ ಅಧ್ಯಕ್ಷರಲ್ಲಿ ಮನವಿ ಮಾಡ್ಕೊತೀನಿ. ಯಾಕೆಂದ್ರೆ ಇಷ್ಟು ಜನರ ಒಂದು ಸಹಕಾರ ಇನ್ನೂ ಹೆಚ್ಚಿಗೆ ಬೇಕು.
ತಾಲೂಕಾ ಹೋರಾಟವನ್ನು ಇನ್ನೇನಾರು ಕೈ ಹಾಕೊಂಡು ಹೋದ್ರೆ ಮಹಾಲಿಂಗಪುರ ತಾಲೂಕಾ ಆಗುವವರೆಗೂ ಕೂಡ ಅದನ್ನ ನಾವು ನಿಲ್ಲಿಸುವುದಿಲ್ಲ. ಮಹಾಲಿಂಗೇಶ್ವರ ಶಾಪ ರಾಜಕೀಯ ನಾಯಕರು ತರ್ತತೆ ಅನ್ನೋ ಮನೋಹರ್ ಸುಳ್ಳು ಹೇಳಿದ್ರಲ್ಲ, ಆ ತೆರನಾದಂತ ಒಂದು ಶಾಪವನ್ನ ನಾವು ಇವತ್ತು ರಾಜಕೀಯ ನಾಯಕರಿಗೆ ಮತ್ತು ಸರ್ಕಾರಕ್ಕೂ ಕೊಡ್ತೀವಿ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಮಹಾಲಿಂಗಪುರ ತಾಲೂಕಾ ಹೋರಾಟಗಾರ ನಾವು. ಮಹಾಲಿಂಗಪುರ ಮತ್ತು ಸುತ್ತಮುತ್ತಲಿನ ನಾಗರಿಕರು ಮುಗ್ಧತೆಯಿಂದ ನಮ್ಮ ರಾಜಕೀಯ ಮುಖಂಡರು, ನಾಯಕರುಗಳು ನಮ್ಮ ಮನವಿಗೆ ಸ್ಪಂದಿಸ್ತಾರ, ನಮ್ಮನ್ನು ಬೆಂಬಲಿಸ್ತಾರ, ಮಹಾಲಿಂಗಪುರ ತಾಲೂಕನ್ನಾಗಿ ಘೋಷಣೆ ಮಾಡ್ತಾರ ಅನ್ನೋ ವಿಶ್ವಾಸದಿಂದ ಅವ್ರ ಜೊತೆ ನಾವು ಸಹಕಾರಿಯಾಗಿದ್ದೀವಿ. ಆದ್ರೆ ಈ ರೀತಿ ನಮಗೆ ಅನ್ಯಾಯ ಮಾಡ್ತಾರ, ನಮ್ಮ ಪ್ರಸ್ತಾವನೆಯನ್ನ ರಾಜ್ಯಕ್ಕೆ ಕಳಿಸೋದಿಲ್ಲ ಅನ್ನೋದು ಇವತ್ತು ನಮಗೆ ಅರಿವಾತು. ಹೀಗಾಗಿ ನಾವು ಇವತ್ತು ಮಹಾಲಿಂಗಪುರ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾವ ನಿಲುವಿಗೆ ಬಂದೀವಿ ಅಂದ್ರೆ, ನಾವು ರಾಜಕೀಯ ನಾಯಕರನ್ನ ಮುಂದಂದು ಎಂದೂ ನಾವು ನಂಬಲು ಪರಿಸ್ಥಿತಿ ಇಲ್ಲ ಆಗೈತಿ. ಅದಕ್ಕಾಗಿ ನಾವು ಮಹಾಲಿಂಗಪುರ ವತಿಯಿಂದ ಎಲ್ಲ ನಾಯಕರಿಗೆ ಆಮೇಲೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ ಅಂದ್ರೆ, ನಮ್ಮ ಮುಗ್ಧತೆಯನ್ನು ದುರುಪಯೋಗ ಮಾಡ್ಕೊಂಡ್ರೆ 1000 ದಿನಗಳ ತನಕ ಇನ್ನು ನಾವು ಮುಗ್ಧರಾಗಿರುವುದಿಲ್ಲ. ಮಹಾಲಿಂಗಪುರ ತಾಲೂಕು ಆಗದೇ ಇದ್ರೆ ಇಡೀ ಮಾಲಿಂಗಪುರನ ತಾಲೂಕು ಆಗುವವರೆಗೆ ಬಂದ್ ಮಾಡಿ ಈ ಮಾಲಿಂಗಪುರದ ಎಲ್ಲಾ ರಸ್ತೆಗಳನ್ನ ಬಂದ್ ಮಾಡೋದ್ರ ಮೂಲಕ ಈ ಮಹಾಲಿಂಗಪುರ ಭಾಗಕ್ಕೆ ಯಾವುದೇ ರೀತಿ ಹೊರಗಿನ ವಾಹನಗಳು ಬರದೇ ಇರೋ ರೀತಿಯಲ್ಲಿ ತಡೆಗಟ್ಟಿ ಸರ್ಕಾರವನ್ನ ಎಚ್ಚರಗೊಳಿಸಿ ನಾವು ಮಹಾಲಿಂಗಪುರ ತಾಲೂಕು ಆಗುವವರೆಗೆ ನಿಲ್ಲುವುದಿಲ್ಲ. ಅದಕ್ಕೆ ಅಂತ ವ್ಯವಸ್ಥೆಗೆ ಅವಕಾಶ ಮಾಡಿಕೊಡಬಾರ್ದು ಸರ್ಕಾರ. ಕೂಡಲೇ ಮಹಾಲಿಂಗಪುರ ತಾಲೂಕು ಘೋಷಣೆ ಮಾಡ್ಬೇಕಂತೇಳಿ ನಾವು ಇನ್ನೊಮ್ಮೆ ಮನವಿ ಮಾಡ್ಕೋತೀವಿ. ಮಾಡದೇ ಇದ್ರೆ ನಿಶ್ಚಿತವಾಗಿ ಉಗ್ರ ಪ್ರತಿಭಟನೆ ಹೋರಾಟವನ್ನು ಮಾಡ್ತೀವಿ. ಇದಕ್ಕೆ ಸರ್ಕಾರ ಮತ್ತು ಆಡಳಿತಗಾರ ಹೊಣೆಗಾರರಾಗ್ತಾರ. ಇದಕ್ಕೆ ಮಾಲಿಂಗಪುರದ ಮಾಲಿಂಗೇಶ್ವರನ ಶಾಪ ಸರ್ಕಾರಕ್ಕ, ನಿಮ್ಮ ರಾಜಕೀಯ ನಾಯಕರಿಗೆ ತಟ್ಟತೈತಿ ಅನ್ನುವಂತ ಒಂದು ವಿಷಯವನ್ನು ಇವತ್ತು ನಾವು ಹೇಳಕ್ ಬಯಸ್ತೀನಿ.
ಮಹಾಲಿಂಗಪುರ ತಾಲೂಕಾ ಬೇಡಿಕೆ 34 ವರ್ಷದಿಂದ ಈ ಮಹಾಲಿಂಗಪುರ ನಗರವು ಒಂದು ಜಿಲ್ಲಾ ಒಂದ ಇರುವಂತ ಈ ನಗರ, ಆ ನಗರದಲ್ಲಿ ಸುಮಾರು 34 ವರ್ಷಗಳಿಂದ ನಾವು ಕಂದಾಯ ಇಲಾಖೆಯಿಂದ ಸರ್ಕಾರಕ್ಕೆ ನಾವು ದುಡ್ಡನ್ನು ಕಟ್ತಾ ಬಂದಿದ್ದು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿಗಳು ಎಲ್ಲರೂ ಇದರ ಬಗ್ಗೆ, ಮಹಾಲಿಂಗಪುರ ನಗರದ ಬಗ್ಗೆ ಒಂದಿಟ್ಟ ನಾವು ಕಂದಾಯ ಎಷ್ಟು ಸಲ್ಲಿಸಿದೀವಿ ಅನ್ನೋದು ಅವರ ಸರ್ಕಾರ ಇದನ್ನ ಮಾಡಬೇಕು. ಅಲ್ಲಿವರೆಗೆ ನಮ್ಮ ಮಹಾಲಿಂಗಪುರ ತಾಲೂಕಾ ಹೋರಾಟ ಘೋಷಣೆ ಅವರಿಗೆ ನಮ್ಮದು ಮುಂದುವರಿತೈತಿ.
ತಾಲೂಕು ಹೋರಾಟಗಾರರು ಮಹಾಲಿಂಗಪುರ ತಾಲೂಕು ಹೋರಾಟವನ್ನ 1000 ದಿನ ಪೂರೈಸಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಮಹಾಲಿಂಗಪುರ ತಾಲೂಕಾ ಹೋರಾಟಕ್ಕಾಗಿ ಇವತ್ತು ಇಡೀ ಊರು ಬಂದ್ ಮಾಡಿ ಎಲ್ಲ ಜನತೆಯು ಕೂಡ ನಮ್ಮ ಸಪೋರ್ಟ್ ಮಾಡ್ಯಾರ. ಈ ಒಂದು ಸಪೋರ್ಟ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ. ಇನ್ನು ಮುಂದೆ ಕೂಡ
ಇವತ್ತಿನ ಚಳವಳಿಯಲ್ಲಿ ಭಾಗವಹಿಸಿದಂತ ಮಹಾಲಿಂಗಪುರ ಪಟ್ಟಣ ಹಾಗೂ ಸುತ್ತಮುತ್ತಲಿನ ಎಲ್ಲಾ ಗ್ರಾಮದಿಂದ ಬಂದಂತ ಎಲ್ಲಾ ಮುಖಂಡರಿಗೂ ಕೂಡ ನಮಸ್ಕರಿಸುತ್ತಾ, ಜೊತೆಗೆ ಪೊಲೀಸ್ ಮಾಧ್ಯಮರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಹಾಗೂ ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೂ ಕೂಡ ನಮಸ್ಕರಿಸುತ್ತಾ, ಇವತ್ತಿನ ದಿನ 1000 ದಿನ ಆಗೈತಿ ಚಳವಳಿ ಮಾಡಕತ್ತಿ. ಇವತ್ತು ಏನಾದ್ರು ಒಂದು ನಿರ್ಣಯ ತಗೋಣ ಅಂತ ಹೇಳಿ ಇವತ್ತು ಸಭೆ ಕೂಡಿಸಿದ್ವಿ. ಸಭೆ ಮುಖಾಂತರ ಚಳವಳಿಯನ್ನ ಪ್ರಾರಂಭ ಮಾಡಿದ್ವಿ. ಈಗ ಪೊಲೀಸ್ ಇಲಾಖೆ ಅಧಿಕಾರಿಗಳು ಒಂದು ಸಂದೇಶವನ್ನ ಕಳಿಸಿದ್ರು ನಮಗೆ, ಇಲ್ಲ ನಿಮಗೆ ಇಲ್ಲಿ ಎ ಸಿ ಅವರನ್ನ ಕಳಿಸ್ತೀವಿ, ಅಲ್ಲೇ ಎ ಸಿ ಅವ್ರು ಬಂದಾಗ ನಿಮಗೆ ಭೇಟಿ ಮಾಡುತ್ತೆ ಅಂತ ಹೇಳಿದ್ರು. ನಾವೇನ್ ಹೇಳಿದ್ವಿ, ಜಿಲ್ಲಾಧಿಕಾರಿಗಳನ್ನ ಬರಬೇಕು, ಸ್ವತಃ ಜಿಲ್ಲಾಧಿಕಾರಿಗಳ ನಮ್ಮ ಜೊತೆ ಮಾತಾಡಬೇಕು, ಆ ನಂತರ ನಾವು ಮುಂದೆ ಏನ್ ಮಾಡ್ಬೇಕು ಅನ್ನೋದು ಅವ್ರ ಜೋಡಿ ಮಾತಾಡ್ತೀವಿ ಅಂತ ಹೇಳಿದ್ವಿ ನಾವು ಮೊನ್ನೆ. ಹೇಳಿದಾಗೂ ಕೂಡ ಇವತ್ತು ಜಿಲ್ಲಾಧಿಕಾರಿಗಳು ಬಂದಿಲ್ಲ ಇನ್ನು. ಅದಕ್ಕೆ ನಾವೇನ್ ಹೇಳಿದ್ವಿ, ಜಿಲ್ಲಾಧಿಕಾರಿಗಳು ಬರುವ ಮಟ್ಟ ಅವ್ರಿಗೆ ಯಾವಾಗ ಸೊಡು ಸಿಗ್ತೈತಿ ಅಲ್ಲೇ ಮಟ್ಟ ನಾವು ಇಲ್ಲೇ ಇರ್ತೀವಿ, ಯಾವುದೇ ಕಾರಣಕ್ಕೂ ಚಳವಳಿಯನ್ನ ವಾಪಸ್ ತಗೋದಿಲ್ಲ. ಅದಕ್ಕೆ ಯಾವಾಗ ಬಿಡು ಸಿಗ್ಲಿ, ಇವತ್ತು ಸಿಗುತ್ತಾ ಏನ್ ನಾಳೆ ಸಿಗುತ್ತಾ ನಾಡ್ದ ಸಿಗುತ್ತಾ, ಯಾವಾಗ ಸಿಗುತ್ತೆ ಸಿಗ್ಲಿ, ಸಿಗೋ ಮಟ್ಟ ನಾವು ಕುಂದ್ರ ಅಂತೇಳಿ ಒಂದು ಇಷ್ಟರು ಕೂಡ ಒಂದು ನಿರ್ಣಯ ತಗೊಳ್ಳೋ ಅಂತೇಳಿ ಕೆಲಸ ಮಾಡಾಕ್ತಿದ್ವಿ. ಅದೇ ರೀತಿಯಾಗಿ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಎಲ್ಲರೂ ಕೂಡ ನಿರ್ಣಯ ತಗೊಳ್ಳೋಣ. ಉದ್ದೇಶ ಏನಪ್ಪಾ ಅಂದ್ರ ತಾಲೂಕು ಆಗ್ಬೇಕಾಗೈತಿ. ಯಾಕೆ ನಮಗೆ ಇಷ್ಟೊಂದು ಸಿಟ್ಟು ಬಂದೈತಂದ್ರ, ಇವತ್ತಿನ ಮಠ ನಮ್ಮ ತಾಲೂಕಾ ದಂಡಾಧಿಕಾರಿಗಳಾಗ್ಲಿ ಜನ ಕಳೆದ್ರು ಕೂಡ 35 ವರ್ಷದ ಹೋರಾಟ ನಮ್ದು ಮಹಾಲಿಂಗಪುರ ಪಟ್ಟಣದಾಗ. ಇವತ್ತಿನ ತನ ತಾಲೂಕು ಆಗ್ಬೇಕನ್ನೋ ಒಂದೇ ಒಂದು ವರದಿಯನ್ನ ಇನ್ನೂ ಕಳಿಸಿಲ್ಲ, ಇಲ್ಲಿ ತನ ಹೋಗಿಲ್ಲ. ನೀವೆಲ್ಲ ಚಳವಳಿ ಮಾಡಿದ್ದನ್ನ ಅನೇಕ ನೋಡಿದ್ರಿ. ಇವತ್ತಿನ ಮಠ ಮಹಾಲಿಂಗಪುರ ತಾಲೂಕು ಹಾಕ ಸೂಕ್ತೈತಿ, ಇದನ್ನ ಮಹಾಲಿಂಗಪುರ ತಾಲೂಕು ಮಾಡ್ರಿ ಅಂತೇಳಿ ನಮ್ಮ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಾಗ್ಲಿ, ನಮ್ಮ ಎ ಸಿ ಆಗ್ಲಿ, ಡಿ ಸಿ ಆಗ್ಲಿ, ಇನ್ನೂ ರಾಜ್ಯಕ್ಕ ಮುಖ್ಯಮಂತ್ರಿಗಳ ಟೇಬಲ್ಗಾಗ್ಲಿ, ಕಂದಾಯ ಸಚಿವರಿಗಾಗ್ಲಿ ಇನ್ನೂ ತಾಲೂಕಿನ ವರದಿನ ಹೋಗಿಲ್ಲ ಅಂತೇಳಿ ನಾವು ಅನೇಕ ಸಲ ಹೇಳ್ತೀವಿ. ಇವತ್ತೂ ಕೂಡ ಯಾಕೆ ಡಿ ಸಿ ಅವ್ರಿಗೆ ಬಾ ಅಂತ ಹೇಳಿದ್ವಿ ಅಂದ್ರ, ನಮ್ಮ ಬೇಡಿಕೆ ಏನು, ನೀವು ಮಹಾಲಿಂಗಪುರ ತಾಲೂಕು ಹಾಕಿ ಸೂಕ್ತೈತಿ, ಈ ತಾಲೂಕಿನ ವರದಿಯನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ಬೇಕಂತ ಹೇಳಿ ಈ ಒತ್ತಾಯಕ್ಕಾಗಿ ನಾವು ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ವಿ ಬಾ ಅಂತ ಹೇಳಿ. ಯಾಕೆ ಬರಕ್ಕಾಗಲಿಲ್ಲ? 1000 ಜನ ಕಳೆದ್ರು ಕೂಡ ಇವತ್ತಿನ ದಿನ ಮಹಾಲಿಂಗಪುರ ತಾಲೂಕು ಹೋರಾಟ ವೇದಿಕೆಗೆ ಒಬ್ಬ ಜಿಲ್ಲಾಧಿಕಾರಿಗಳಾಗಿ ತಾವು ಕಾಲು ಇಡೋದಿಲ್ಲ ಅಂದ್ರ ಇದಕ್ಕಿಂತ ಅವಮಾನ ಇನ್ನೇನ್ ಬೇಕು ಹೇಳ್ರಿ? ಏನು ಮಾನವೀಯತೆ ಇಲ್ಲ, ಏನು ಜನಕ್ಕೆ ಕಿಮ್ಮತ್ತಿಲ್ಲ. ಜನರಿಂದ ಆಯ್ಕೆ ಆದವರು ಜಿಲ್ಲೆಯ ಮೊದಲನೇ ಪಗಾರ ತಗೊಳ್ಳೋದು. ನಾವು ಕಟ್ಟುವಂತ ದೇವಿಗೆ ಮೇಲ ನಾವು ಕಟ್ಟುವಂತ ಸರ್ಕಾರಕ್ಕೆ ಏನು ಖಜಾನೆ ಒಳಗೆ ದೇವಿಗೆ ಕಟ್ತೀವಿ, ಮೊದಲನೇ ಕೂಲಿ ಜಿಲ್ಲಾಧಿಕಾರಿಗಳಿಂದ ಮೊದಲನೇ ಪೇಮೆಂಟ್ ತಗೊಳ್ಳೋದು. ಇವತ್ತು ಒಬ್ಬ ಸಾರ್ವಜನಿಕರು ಇವತ್ತು 1000 ಜನ ಚಳವಳಿ ಮಾಡಿದಾಗ ಈ ವೇದಿಕೆಗೆ ಹತ್ತಾಕಾಗಲ್ಲ ಅಂದ್ರ ಇದಕ್ಕಿಂತ ಅವಮಾನ ಇನ್ನೇನ್ ಬೇಕಾಗಿತ್ತು ಹೇಳ್ರಿ ನಮಗೆ? 4 ದಿವಸ ಅಡ್ವಾನ್ಸ್ ಹೇಳಿಲ್ಲ ನಾವು. ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಜಿಲ್ಲೆಯ ಒತ್ತಾಯ ಮಾಡ್ತೀವಿ ಈ ತಾಲೂಕಿಗೆ ಸಂಬಂಧಪಟ್ಟಂಗ ಮಹಾಲಿಂಗಪುರ ತಾಲೂಕು ಆಕೈತಿ.
ಇಲ್ಲಿ 52 ಜನ ಸಿಬ್ಬಂದಿ ಹೊಂದಂತ ಒಂದು ಪೊಲೀಸ್ ಸ್ಟೇಷನ್ ಐತಿ. ನೂತನವಾಗಿ ಕಟ್ಟಿದಂತ ದೊಡ್ಡದೊಂದು ಇಲ್ಲಿ ಬಸ್ ಸ್ಟ್ಯಾಂಡ್ ಐತಿ. ಇಲ್ಲೇ ಒಂದು 16 ಎಕರೆ ಜಮೀನು ಉಳ್ಳಂತ ಒಂದು ಹೆಸ್ಕಾಂ ಐತಿ. 26 ಎಕರೆ ಜಮೀನು ಉಳ್ಳಂತ ಒಂದು KPTCL ಐತಿ. ಕನಿಷ್ಠ ಒಂದು 20 ಎಕರೆ ಜಮೀನು ಉಳಿದಂತ ಒಂದು APMC ಐತಿ. 16 ಎಕರೆ ಒಂದು ದನದ ಮಾರ್ಕೆಟ್ ಐತಿ. ಒಂದು 36 ಎಕರೆ ಜಮೀನ ಇಲ್ಲಿ ಕೆಂಗಲ್ ಮಟ್ಟಿ ಒಳಗೆ ಮುನ್ಸಿಪಾಲಿಟಿ ಜಾಗ ಐತಿ. ಒಂದು 4 ಎಕರೆ ಜಮೀನು ಉಳ್ಳಂತದ್ದು ಇಲ್ಲೇ ಒಂದು PKPS ಜಾಗ ಐತಿ ನಮ್ದು. ಇಲ್ಲೇ ಕೆಳಗಿಂದ ದೊಡ್ಡೊಂದು ಸಮುದಾಯ ರೋಡ್ ಜಾಗ ಐತಿ. ಒಂದು 7 ಎಕರೆ ಜಮೀನು ಉಳ್ಳಂತದ್ದು ಇಲ್ಲೇ ಐತಿ. ಹೊಳ್ಳಿ ಇಲ್ಲಿ 4 ಶೆಡ್ಯೂಲ್ ಬ್ಯಾಂಕ್ ಅದಾವ, 10 ನ್ಯಾಷನಲ್ ಬ್ಯಾಂಕ್ ಅದಾವ, 26 ಇಲ್ಲಿ ಸೌಹಾರ್ದ ಸೊಸೈಟಿಗಳದಾವು. ಒಂದು ಮಾಲಿಂಗ್ಪುರ ತಾಲೂಕು ಹಾಕಿ ಇಲ್ಲಿ APMC ಐತಿ. ಹೊಳ್ಳಿ 3 IB ಅದಾವ. ಒಂದು KLVC IB ಐತಿ, ಒಂದು APMC IB ಐತಿ, ಒಂದು PWD IB ಐತಿ. ಇಲ್ಲಿ ಹನುಮಂತನ ಗುಡಿ ಒಳಗೆ ಇಲ್ಲಿ ಒಂದು ದೊಡ್ಡ ಹಾಸ್ಪಿಟ್ಲ್ ಐತಿ, ಒಂದು ನೇಕಾರ ನಗರಿ ಐತಿ, ಒಂದು ಬೃಹತ್ ಹಾಸ್ಪಿಟ್ಲ್ ಐತಿ, ಇಲ್ಲಿ ಪೋಸ್ಟ್ ಆಫೀಸ್ ಐತಿ, ಟೆಲಿಕಾಂ ಆಫೀಸ್ ಐತಿ. ಒಂದು ಜಿಲ್ಲೆ ಒಂದು ತಾಲೂಕ್ ಮಾಡಾಕ ಏನೇನು ಬೇಕಾಗೈತಿ ಎಲ್ಲಾ ಸೌಲಭ್ಯಗಳು 75% ಇಲಾಖೆಗಳ ಕೆಲಸ ಮಾಡಾಕತ್ತಾವ ನಮ್ಮಲ್ಲಿ. ಈಗ ಇನ್ನು ತಾಲೂಕು ಮಾಡ್ರೆ ಏನ್ ಖರ್ಚಾಗೈತಿ ಹೇಳಿ ನೋಡೋಣ. ಎಷ್ಟೋ ಒಂದು ವಜ್ಜೆ ಆಕೈತಿ ನಮ್ಮ ತಾಲೂಕಿಗೆ. ಇಲ್ಲೇ ನಮ್ಮ ಪಕ್ಕದ ಬಿಜಾಪುರ ಜಿಲ್ಲೆ ಬಸವಣ್ಣ ಬಾಗೇವಾಡಿ ತಾಲೂಕಿನ್ಯಾಗ ಒಂದು ತಾಲೂಕಿನ್ಯಾಗ 3 ತಾಲೂಕು ಮಾಡ್ಯಾವ. ನೀವು ಅಲ್ಲಿ ಕೊರತಿ ಕೊಲಾರಕ್ಕೆ ಹೋಗಿ ನೋಡ್ಬೇಕು. ಇನ್ನೂ ಒಂದ್ ಹೆಂಗೈತೆ, ನಮ್ ಗ್ರಾಮ ಪಂಚಾಯತಿ ಹಳ್ಳಿ ಇದ್ದಂಗ ಐತಿ. ಒಂದ್ ಹಳ್ಳಿ ಅಲ್ಲಿ ಯಾವ್ದೋ ಒಂದು ಇಲಾಖೆ ಇಲ್ಲ, ಅಂತದೊಂದು ತಾಲೂಕು ಐತಿ. ಈಗ ಅಲ್ಲಿ ಒಂದು ತಾಲೂಕಿನಾಗ 3 ತಾಲೂಕು ಹಾಕಿ ಸಾಧ್ಯ ಐತಿ. ಈ ಮಾಲಿಂಗ್ಪುರ ತಾಲೂಕು ಮಾಡಕ್ ನಿಮಗೆ ಏನಾಗೈತಿ? ನಮ್ಮ ಬೇಡಿಕೆ ಪ್ರಕಾರ ನೀವು ಯಾಕೆ ವರದಿಗಳನ್ನ ತಯಾರು ಮಾಡ್ತಾ ಇಲ್ಲ? ನಾವು ನಮ್ಮ ಶಾಸಕರ ಜೋಡಿ ಜಗಾಡಿ ಬಂದ ನಾನು ಹೋಗಿ ಒಂದ್ಸಲ, ಯಾಕ್ರಿ ನಮ್ಮ ತಾಲೂಕ್ ಅಂತೇಳಿ ನೀವು ವರದಿ ಕಳ್ಸೋದ್ ಬಿಟ್ಟು ಹೋಬಳಿ ಅಂತ ಯಾಕೆ ಕಳ್ಸೋದು ನೀವು? ಏನ್ ಕಾರಣಕ್ಕಾಗಿ ಕಳ್ಸೋದು ಹೋಬಳಿ ಅಂತೇಳಿ? ನಮ್ಗೆ ಹೋಬಳಿ ನಮ್ಗೆ ಅವಶ್ಯಕತೆ ಇಲ್ಲ. ಆ ಉದ್ದೇಶಕ್ಕಾಗಿ ನಮ್ಮ ತಾಲೂಕನ್ನು ಒಂದು ವರದಿಯನ್ನ ನೀವು ರೆಡಿ ಮಾಡ್ರಿ ಅಂತ ಹೇಳಿದ್ವಿ ನಾವು. ಇವತ್ತ ಕಳಿಸೇವಿ, ತಾಲೂಕ್ ಮಾಡ್ರಿ ತಾಲೂಕ್ ಮಾಡ್ರಿ ಅಂತೇಳಿ. ಒಂದ ಒಂದು BJP ಆಗ್ಲಿ, ಕಾಂಗ್ರೆಸ್ ಆಗ್ಲಿ, ದಳ ಆಗ್ಲಿ, ಈಗ ಬಂದಂತ BJP ಆಗ್ಲಿ, ಅವತ್ತಿಂದ ಹೇಳ್ರಿ ಇಲ್ಲಿ ಮಟ್ಟ ರಾಜ್ಯ ಸರ್ಕಾರದಿಂದ ಜಿಲ್ಲಾಧಿಕಾರಿಗಳಿಗೆ ಮಾಲಿಂಗ್ಪುರ ತಾಲೂಕನ್ನ ವರದಿ ಬಗ್ಗೆ ನನಗೆ ವರದಿ ಮಾಡಿ ಕಳಿಸ್ ಅಂತೇಳಿ ಯಾವ ಮುಖ್ಯಮಂತ್ರಿಗಳು ಕಳಿಸಿಲ್ಲ, ಯಾವ ಕಂದಾಯ ಸಚಿವರನ್ನು ಕಳಿಸಿಲ್ಲ. ಅದಕ್ಕಾಗಿ ಸರ್ಕಾರದ ಮೇಲೆ ನಮ್ಗೆ ವಿಶ್ವಾಸ ಕಳ್ಕೊಂಡೇವಿ. ಈಗ ಸಾರ್ವಜನಿಕರ ಇಚ್ಛೆಯ ಮೇರೆಗೆ, ಸಾರ್ವಜನಿಕರ ಒತ್ತಾಯದ ಮೇರೆಗೆ ತಾವು ಮಾಲಿಂಗ್ಪುರ ತಾಲೂಕ್ ಮಾಡಕ್ ಸೂಕ್ತ ಐತಿ, ಇದನ್ನ ವರದಿಯನ್ನ ರೆಡಿ ಮಾಡೇ ಕಳಿಸ್ಬೇಕಂತೇಳಿ ನಾವು DC ಅವ್ರಿಗೆ ಒತ್ತಾಯ ಮಾಡೋ ಸಂಬಂಧ ಇವತ್ತು.
ಮಹಲಿಂಗ್ಪುರ್ ತಾಲೂಕಾ ಹೋರಾಟ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು ತಮ್ಮ ಬೇಡಿಕೆ ಏನಿದೆ ಅದರ ಬಗೆಗೆ ಹೇಳಿದ್ರು. ಈ ವಿಷಯದ ಕುರಿತು ಈಗಾಗಲೇ ಅಂದ್ರೆ ನಾನು 3-4 ತಿಂಗಳಿನಿಂದ ನಮ್ಮ ತಹಶೀಲ್ದಾರರು ಈ ವಿಷಯದ ಕುರಿತು ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ. ನಮ್ಮ ಉಪವಿಭಾಗ ಮಟ್ಟದಲ್ಲಿ ನಾನು ಮತ್ತು ತಹಶೀಲ್ದಾರರು ಚರ್ಚೆ ಮಾಡಿದೀವಿ. 2022ರಲ್ಲಿ ಒಂದು ಸಲ ನಾವು ತಾಲೂಕು ಮಾಡಬೇಕು ಅಂತ ಹೇಳಿ ಒಂದು ಪ್ರಸ್ತಾವನೆ ಹೋಗಿದೆ. ಬಟ್ ಅದಕ್ಕೆ ಕೆಲವೊಂದಿಷ್ಟು ನ್ಯೂನತೆಗಳನ್ನ ಹಾಕಿ ಜಿಲ್ಲಾಡಳಿತದಿಂದ ನಮಗೆ ಕಡತ ವಾಪಸ್ ಬಂದಿರ್ತದೆ. ಅದನ್ನ ನಾವು ಸರ್ವೆ ಮಾಡಿಸಿ ಮಾಹಿತಿಯನ್ನೆಲ್ಲ ತಗೊಂಡು ಮತ್ತೆ ಕಳಿಸ್ತೇವೆ. ಅದರ ಜೊತೆಗೆ ಹಿಂದಿನ ಉಪವಿಭಾಗಾಧಿಕಾರಿಗಳು ವಿಶೇಷವಾಗಿ ರಬಕವಿ ಬನ್ನಟ್ಟಿ, ತೇರದಾಳ ಮತ್ತು ಮಹಲಿಂಗ್ಪುರ್ ಈ ಮೂರು ಏನು ವಿಷಯಗಳನ್ನ ನಾವು ನೋಡುವಾಗ ಜಮಖಂಡಿ ತಾಲೂಕು ಏನ್ ಬೈಫರ್ಕೇಟ್ ಆಗಿ ಬನ್ನಟ್ಟಿ ರಬಕವಿ ಹುಟ್ಟಿತು, ಅದು ಕೇಂದ್ರ ಸ್ಥಾನದಲ್ಲಿ ಹೋಬಳಿ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ತೇರದಾಳ ಅಲ್ಲೊಂದು ಏನು ನಾಡ ಕಚೇರಿ ಆಗಿರ್ಬೋದು, ಮೋಜನಿ ಕೆಲಸಗಳು ಅಥವಾ ಇನ್ನಿತರ ಬ್ಯಾಕ್ ಆಫೀಸ್ ಕೆಲಸಗಳೇ ಮಾಡ್ತೇವೆ. ಸೊ ಬನ್ನಟ್ಟಿ ಜನರಿಗೂ ಮತ್ತು ಇಲ್ಲಿ ಇರುವಂತಹ ಮಹಲಿಂಗ್ಪುರ್ ಜನರಿಗೂ ಸಹ ಕಂದಾಯ ವಿಷಯಗಳು ಬಂದಾಗ ನೇರವಾಗಿ ನೀವು ತೇರ್ದಾಳಗೆ ಹೋಗ್ಬೇಕಾಗ್ತದ. ಅದು ಆ ಸಮಸ್ಯೆಯನ್ನ ತಹಶೀಲ್ದಾರ್ ನಮಗೆ ನಾವು ಅದರದ್ದು ನಿಮ್ಮ ಬೇಡಿಕೆ ಏನಿದೆ ಅದು ಜೆನ್ಯೂನ್ ಇದೆ. ಯಾಕಂದ್ರೆ ಒಂದು ಸಣ್ಣ ಕೆಲಸಕ್ಕೂ ಸಹ ನೀವು ಬನ್ನಟ್ಟಿ ಬಿಟ್ಟು ಮತ್ತೆ ತೇರ್ದಾಳಿಗೆ ಹೋಗುವಂತ ಪರಿಸ್ಥಿತಿ ಇರೋದ್ರಿಂದ ತೇರದಾಳ ಒಂದು ಕೇಂದ್ರ ಏನು ಹೋಬಳಿ, ಈಗ ತಾಲೂಕಾ ಮತ್ತು ಅಡ್ಮಿನಿಸ್ಟ್ರೇಟಿವ್ ಆಗಿ ಎಲ್ಲ ತಾಲೂಕು ಪರಿಸ್ಥಿತಿಗಳು ಬಂದಿದಾವೆ. ಆದ್ರೆ ರಬಕವಿ ಬನ್ನಟ್ಟಿ ಮತ್ತು ಮಹಲಿಂಗ್ಪುರ್ಗೆ ಆ ಒಂದು ಸಿಚುವೇಶನ್ ಇಲ್ಲ ಅಂತ ಅನ್ಕೊಂಡು ಆ ಸಮಸ್ಯೆ ಆಗಿರೋದನ್ನ ಗಮನಿಸ್ಕೊಂಡು ಈಗಾಗಲೇ 30ನೇ ತಾರೀಕು ಅಕ್ಟೋಬರ್ ಪ್ರಸ್ತಾವನೆಯನ್ನ ಅಂದ್ರೆ ಈ ಎರಡೂ ಹೋಬಳಿಗಳನ್ನ ಮಾಡ್ಬೇಕು ಅನ್ನುವಂತಹ ಪ್ರಸ್ತಾವನೆಯನ್ನ ಎಲ್ಲ ದಾಖಲೆಗಳೊಂದಿಗೆ ನಾವು DC ಕಚೇರಿಗೆ ತಹಶೀಲ್ದಾರರ ಪ್ರಸ್ತಾವನೆಯನ್ನ ನಾನು ವೆರಿಫೈ ಮಾಡಿ ನನ್ನೆಲ್ಲ ತಿಳ್ಕೊಂಡು ನಾವು ಈಗಾಗಲೇ 30/10/2024ಕ್ಕೆ DC ಕಚೇರಿಗೆ ಕಳಿಸಿದೀವಿ. ಮೊನ್ನೆ ಒಂದು ಸಭೆ ಆಯ್ತು DC ಅವರ ಜೊತೆಗೆ. ಮೊನ್ನೆ ಒಂದಿಷ್ಟು ಹೋಬಳಿ ಕೇಂದ್ರವನ್ನಾಗಿಸೋದಕ್ಕೆ ಮಾನ್ಯರು ಸಹ ಇದಕ್ಕೆ ಒತ್ತಾಸೆಯನ್ನ ನೀಡಿರ್ತಾರೆ. ಯಾಕಂದ್ರೆ ನಮಗೆ ರೆವಿನ್ಯೂ ಹೆಡ್ ಕ್ವಾರ್ಟರ್ ನಾಡ ಕಚೇರಿ ಆಗ್ಬೇಕು, ಅದು ಆಗ್ತಾ ಇಲ್ಲ. ಹೋಬಳಿ ಆಗ್ಬೇಕು, ಅದು ಆಗ್ತಾ ಇಲ್ಲ. ಸೊ ಪ್ರಥಮ ಪ್ರಯಾರಿಟಿ, ಪ್ರಥಮ ಪ್ರಾಶಸ್ತ್ಯ. ಇನ್ನೊಂದ್ 2-3 ದಿನದಲ್ಲೇ ಈ ಪ್ರಸ್ತಾವನೆ DC ಕಚೇರಿಯಿಂದ ಸರ್ಕಾರಕ್ಕೆ ಹೋಗ್ತದೆ. ಸರ್ಕಾರದ ಹಂತದಲ್ಲಿ ನಾನು ಮಾತಾಡ್ತೀನಿ ಅಂತ DC ಅವರು ನಮಗೆ ಮೊನ್ನೆ ಹೇಳಿರೋದ್ರಿಂದ ಹೋಬಳಿಯ ಕ್ರಿಯೇಷನ್ ಬಗ್ಗೆ, ಹೋಬಳಿಯನ್ನ ರಚಿಸುವ ಬಗೆಗೆ ಒಂದು ಸಕಾರಾತ್ಮಕವಾದಂತಹ ಕಚೇರಿ ಮತ್ತು PRS ಅಂದ್ರೆ ಸರ್ಕಾರದ ಹಂತದಲ್ಲಿ ನಡೀತಾ ಇದೆ ಅಂತೇಳಿ ತಮ್ಮೆಲ್ಲರ ಗಮನಕ್ಕೆ ತಗೊಂಡ್ ಬರ್ತೀವಿ. ನಂತರದಲ್ಲಿ ತಾಲೂಕು ಕ್ರಿಯೇಷನ್ ಬಗ್ಗೆ ತಾಲೂಕು ಇಡ್ಲಿಕತ್ತೀರಿ. ಈಗಾಗಲೇ 3 ವರ್ಷಗಳಿಂದ ತಮ್ಮ ಹೋರಾಟ ನಡೀತಾ ಇದೆ.
ಇದಕ್ಕೆ ನಮಗೆ ಜನಪ್ರತಿನಿಧಿಗಳು ಮತ್ತು ಮಾನ್ಯ ಸಚಿವಸ್ಕೊಂಡು ನಾವು ಸರ್ಕಾರಕ್ಕೆ ಕಳಿಸ್ತೀವಿ, ಅಲ್ಲಿ ಏನಾಗ್ತದೆ ನೋಡೋಣ. ಸೊ ಇದಿಷ್ಟು ಈಗಾಗಲೇ ಏನು ಮೊನ್ನೆ ಅಂದ್ರೆ ಲಾಸ್ಟ್ AC ಅವ್ರು ಬಂದಾದ್ಮೇಲೆ ಏನೇನು ಅಪ್ಡೇಟ್ಸ್ ಆಗಿದೆ ಅನ್ನೋದನ್ನ ತಮ್ಮೆಲ್ಲರಿಗೂ ಹೇಳಿದ್ದೀನಿ. ಇನ್ನೊಂದ್ 2-3 ದಿನದಲ್ಲಿ ನಾವು ಸರ್ಕಾರಕ್ಕೆ ಕಳಿಸುವಂತ ಕೆಲಸವನ್ನ ಮಾಡ್ತೀವಿ.
ಮೇಡಮ್, ವರದಿ ಕಡತ ಯಾವಾಗ ಗೊಳಿಸಿರ್ಲ, ವರದಿ ಯಾವ ರೀತಿ ನೀವು ರೆಡಿ ಮಾಡೋರು ನೆಕ್ಸ್ಟ್?